ಓಂ ಶಾಂತಿ. ಲಿಬಿಗೆ ಹಾಗೂ ಲಿಬಲ್ಲ ಯಾರ್ಯಾರು ಇಷ್ಟಪಡ್ತಾರೆ ಒಳ್ಳೆಯವರು ಅವರೆಲ್ಲರಿಗೂ ಒಳ್ಳೆಯದಾಗಲಿ. ಇವರೇ, ಮೊಟ್ಟೆ ಮೊದಲ ಕೋಳಿ ಮೊದಲ? ಏನು ಹೇಳ್ದೆ? ಮೊಟ್ಟೆ ಮೊಟ್ಟೆ ಮೊದಲು ಬಂತ ಅಥವಾ ಕೋಳಿ ಮೊದಲು ಬಂತ? ಅಂದರೆ ಮೊಟ್ಟೆ ಮೊದಲು ಬಂತ, ಮೊಟ್ಟೆಗಿಂತ ಮುಂಚೆ ಕೋಳಿ ಇತ್ತ, ಕೋಳಿಗಿಂತ ಮುಂಚೆ ಮೊಟ್ಟೆ ಇತ್ತ? ಈ ರೀತಿ ಅಸಂಬದ್ಧವಾದ ಅಸಂಬದ್ಧ ಅಸಂಬದ್ಧವಾದ ಗೊಂದಲಮಯವಾದ ಧರ್ಮ ಸಂಕಟದಲ್ಲಿರುವ ಕೆಲವು ಪ್ರಶ್ನೆಗಳು ಆಗಾಗ ಚರ್ಚೆಯಲ್ಲಿರ್ತವೆ. ಕೆಲವರು ಇವುಗಳನ್ನೆಲ್ಲ ಚರ್ಚೆ ಮಾಡ್ತಿರ್ತಾರೆ. ನೀವು ನೋಡಿರ್ಬೋದು ಟಿ ವಿಗಳಲ್ಲಿ, ಲೈವ್ಗಳಲ್ಲಿ ಮೂರು ನಾಲ್ಕು ಜನ ಹತ್ತಾರು ಜನ ಕೂತ್ಕೊಬಿಟ್ಟು ಕೋಳಿ ಮೊದಲ ಮೊಟ್ಟೆ ಮೊದಲ, ಮೊಟ್ಟೆ ಮೊದಲ ಕೋಳಿ ಮೊದಲ, ಕೋಳಿ ಮೊದಲ ಮೊಟ್ಟೆ ಮೊದಲ, ಈ ರೀತಿ ಚರ್ಚೆ ನಡೀತಾ ಇರುತ್ತೆ ಅಲ್ವಾ? ಇವರೇ ಇಲ್ಲಿ ಒಂದು ಅರ್ಥ ಮಾಡ್ಕೋಬೇಕು. ಮಾವಿನಕಾಯಿ ವಾಟೆ ಮೊದಲ, ಮಾವಿನ ಮರ ಮೊದಲ, ನೇರಳೆ ಹಣ್ಣು ಬೀಜ ಮೊದಲ, ನೇರಳೆ ಮರ ಮೊದಲ, ಹಾಗೆ ಕಲ್ಲಂಗಡಿಕಾಯಿ ಕಲ್ಲಂಗಡಿಕಾಯಿ ಇರುತ್ತಲ್ಲ, ಅರ್ಬೂಸ ಕಲ್ಲಂಗಡ, ಬೀಜ ಮೊದಲ ಹಣ್ಣು ಮೊದಲ, ಹಣ್ಣು ಮೊದಲ ಬೀಜ ಮೊದಲ, ಈ ಥರ ಪ್ರಶ್ನೆಗಳು ಬರುತ್ತೆ ಅಲ್ವಾ? ಪಕ್ಷಿಗಳಿರ್ಬೋದು, ಪ್ರಾಣಿಗಳಿರ್ಬೋದು, ಮನುಷ್ಯರಿರ್ಬೋದು. ಈಗ ಮನುಷ್ಯರೆಲ್ಲ ತಗೊಳ್ಳಿ, ಫಸ್ಟು ಮಗು ಇತ್ತ ಅಥವಾ ತಾಯಿ ಇತ್ತ ಮನುಷ್ಯರಲ್ಲಿ? ಯಾರಿದ್ರು ಫಸ್ಟು? ಈಗ ಮಗು ಇದ್ದರು ಅಂದರೆ ಮಗು ಎಲ್ಲಿಂದ ಬರುತ್ತೆ? ತಾಯಿ ಇದ್ದರೆ ತಲೆ ಬರೋದು. ಓಕೆ, ತಾಯಿ ಇದ್ದರು ಅಂದರೆ ತಾಯಿ ಎಲ್ಲಿಂದ ಬರುತ್ತೆ? ಮೊದಲು ಮಗು ಆಗಿರಲೇಬೇಕಲ್ವ? ಹಾಗೆ ಮೊಟ್ಟೆ ಮೊದಲು ಅಂತ ಇಟ್ಕೊಳ್ಳೋಣ. ಮೊಟ್ಟೆ ಮೊದಲಪ್ಪ, ಮೊಟ್ಟೆ ಮೊದಲಿತ್ತು ಎಲ್ಲರಿಗಿಂತ ಮೊದಲು, ಕೋಳಿಗಿಂತ ಮೊದಲು ಮೊಟ್ಟೆನೇ ಇತ್ತು ಅಂತ ಇಟ್ಕೊಳ್ಳೋಣ. ಈಗ ಮೊಟ್ಟೆ ಮೊದಲಿತ್ತು ಅನ್ನೋದಾದರೆ ಆ ಮೊಟ್ಟೆ ಎಲ್ಲಿಂದ ಬಂತು? ಅಲ್ಲಿ ಕೋಳಿ ಇರಲೇಬೇಕಲ್ವ? ಕೋಳಿ ಇಲ್ಲದೆ ಮೊಟ್ಟೆ ಬರುತ್ತಾ ಅಲ್ವಾ? ಹಾಗಾದರೆ ಕೋಳಿ ಇರಲೇಬೇಕು. ಆಯಿತು, ಕೋಳಿ ಇತ್ತು ಅಂತ ಇಟ್ಕೊಳ್ಳೋಣ. ಕೋಳಿ ಎಲ್ಲಿಂದ ಬರುತ್ತಪ್ಪ? ಮತ್ತೆ ಮೊಟ್ಟೆಯಿಂದ ತಾನೆ. ಹಾಗಾದರೆ ಇಲ್ಲಿ ಮೊಟ್ಟೆ ಮೊದಲ, ಕೋಳಿ ಮೊದಲ, ತಾಯಿ ಮೊದಲ, ಮಗು ಮೊದಲ? ಮಗು ಮೊದಲಿತ್ತಾ ಇಲ್ಲ ತಾಯಿ ಮೊದಲಿದ್ರ? ಇಲ್ಲ ತಾಯಿ ಮೊದಲಿದ್ರ ಮಗು ಮೊದಲಿತ್ತ? ಬೀಜ ಮೊದಲ ಮರ ಮೊದಲ, ಮರ ಮೊದಲ ಬೀಜ ಬೀಜ ಮೊದಲ, ಯಾವ್ದು ಫಸ್ಟ್ ಇತ್ತು? ಈ ರೀತಿ ಸಮಸ್ಯೆ ಲೆವೆಲ್ ಇಲ್ಲಿ ಎಲ್ಲರನ್ನೂ ಕಾಡುತ್ತೆ ಅಲ್ವಾ? ಇದು ತಿಳ್ಕೊಬೇಕಂದ್ರೆ ಬ್ರಹ್ಮಜ್ಞಾನ. ಏನು ಹೇಳ್ತೀವಿ? ಬ್ರಹ್ಮ ಅಂದರೆ ಈ ಸೃಷ್ಟಿ, ಬೇರೆ ಇನ್ನೇನೋ ತಿಳ್ಕೊಬೇಡಿ. ಬ್ರಹ್ಮ ಅಂದರೆ ಈ ಭೌತಿಕ ವಸ್ತು ಏನಿದೆ ಅದು, ಅದರಲ್ಲಿರುವ ಸೂಕ್ಷ್ಮವಾದ ಜ್ಞಾನವೇ ಸರಸ್ವತಿ. ಬ್ರಾಹ್ಮಿ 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 ಸರಸ್ವತಿ ವಿದ್ಯೆ, ವಿದ್ಯಾದಾತೆ ಅಂದರೆ ಈ ಸೃಷ್ಟಿ ಅಂದರೆ ಬ್ರಹ್ಮ, ಸರಸ್ವತಿ ಅಂದರೆ ಈ ಬ್ರಹ್ಮದ ಜ್ಞಾನವನ್ನು ತಿಳ್ಕೊಳ್ಳೋದೇ ಸರಸ್ವತಿ ವಿದ್ಯೆ. ಗೊತ್ತಾಯ್ತಾ? ಸರಸ್ವತಿ ಅಂದರೆ ವಿದ್ಯೆ, ಲಕ್ಷ್ಮಿ ವಿದ್ಯಾ ಸರಸ್ವತಿ ಅಂತೀವಲ್ಲ, ಆ ವಿದ್ಯೆ ಅಂದರೆ ಈ ಬ್ರಹ್ಮಾಂಡದ ಜ್ಞಾನವನ್ನು ತಿಳ್ಕೊಳ್ಳೋದೇ ಸರಸ್ವತಿ. ಅದಕ್ಕೆ ಬ್ರಹ್ಮಾಜಿ ಸರಸ್ವತಿ, ಸರ್ ಬ್ರಾಹ್ಮಿ ಬ್ರಹ್ಮಾಜಿ, ಬ್ರಾಹ್ಮಿ ಬ್ರಹ್ಮಾಜಿ. ಓಕೆನಾ? ಹಾಗಾದರೆ ಇಲ್ಲಿ ಯಾವುದು ಮೊದಲು ಹೇಳಿ, ನೀವೇ ಹೇಳಿ, ಅಲ್ಲದು ಒಂದು ಪ್ರಶ್ನೆ ಬರುತ್ತೆ. ಓಕೆನಾ? ನನಗೆ ಗೊತ್ತಿರೋ ಉತ್ತರ ಅಲ್ಲ, ನನ್ನ ಅನುಭವದಲ್ಲಿ ನಾನು ನಿಮ್ಗೆ ಹೇಳ್ತೀನಿ ಫೈನಲಾಗಿ. ಏನಪ್ಪ ಅಂದರೆ ಇಲ್ಲಿ ನಮ್ಮ ಮನಸ್ಸು ಇದೆಯಲ್ಲ ತುಂಬ ವೀಕು, ಮನಸ್ಸು ತುಂಬ ಕೆಪ್ಯಾಸಿಟಿ ಕಡಿಮೆ. ನಮ್ಮ ಆಲೋಚನೆಗಳು, ನಮ್ಮ ಬುದ್ಧಿಶಕ್ತಿ, ನಮ್ಮ ಮನಸ್ಸು, ನಮ್ಮ ಜ್ಞಾನ, ಜ್ಞಾನದ ಮಟ್ಟ ಭಾಳ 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 ಕಡಿಮೆ. ಯಾರು ನಮ್ಮನ್ನು ಸೃಷ್ಟಿ ಮಾಡಿದಾರೋ ಗೊತ್ತಿಲ್ಲ, ಅವರು ನಮಗೆ ಭಾಳ ಭಾಳ ಕಡಿಮೆಯಾದ ಬುದ್ಧಿಯನ್ನು ಇಟ್ಟಿದ್ದಾರೆ. ನಾನು ತುಂಬ ಬುದ್ಧಿವಂತ ಅಂದರೂ ಕೂಡ, ಯಾವುದೋ ವಿಜ್ಞಾನಿ ಪಂಡಿತೋತ್ತಮ ಅಂದರೂ ಕೂಡ, ಪಂಡಿತೋತ್ತಮ ಜ್ಞಾನಿ ಅಂದರೂ ಕೂಡ, ಮಹಾ ಬ್ರಿಲಿಯಂಟು ಜೀನಿಯಸ್ಟ್ ಅಂದರೂ ಕೂಡ, ಮಹಾವಿದ್ಯಾವಂತ ಅಂದರೂ ಕೂಡ ಅವನು ಈ ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕಾಗಲ್ಲ. ಮೊಟ್ಟೆ ಮೊದಲ, ಕೋಳಿ ಮೊದಲ, ಬೀಜ ಮೊದಲ, ಮರ ಮೊದಲ, ಮಗು ಮೊದಲ, ತಾಯಿ ಮೊದಲ ಅಂತ. ಆದರೆ ಈ ಸಮಸ್ಯೆ ಹಾಗೆ ಉಳ್ಕೊಂಡು ಬಂದಿದೆ ಅವತ್ತಿಂದ ಇವತ್ತಿನವರೆಗೂ, ಹಾಗೆ ಉಳ್ಕೊಂಡು ಹೋಗುತ್ತೆ ಮುಂದೆ. ಆದರೆ ನನಗೆ ಗೊತ್ತಿರೋ ಅನುಭವ ಅಲ್ಲ, ನಾನು ನಿಮ್ಮ ಮುಂದೆ ಹೇಳ್ತೀನಿ. ಅದು ಸರಿಲೋ ತಪ್ಪೋ, ತಪ್ಪೋ ಸರಿಲೋ ನನ್ನ ಅಭಿಪ್ರಾಯ ನಿಮ್ಮ ಮುಂದೆ ಹೇಳ್ತೀನಿ. ಯಾವುದು ಮೊದಲು ಅಂತ, ಮೊಟ್ಟೆ ಮೊದಲ, ಕೋಳಿ ಮೊದಲ, ಮಗು ಮೊದಲ, ತಾಯಿ ಮೊದಲ, ಬೀಜ ಮೊದಲ, ಮರ ಮೊದಲ, ಇದ್ರ ಬಗ್ಗೆ ಉತ್ತರನ ನಾನು ಕೊಡ್ತೀನಿ ನನಗೆ ಗೊತ್ತಿರೋ ಮಟ್ಟಿಗೆ. ಅದು ತಪ್ಪಲೋ ಸರಿಲೋ ಆದರೆ ಕಾಮೆಂಟ್ ಬಾಕ್ಸಲ್ಲಿ ಬರೀರಿ ನಿಮ್ಮ ಅಭಿಪ್ರಾಯಗಳನ್ನು. ಕಾಮೆಂಟ್ ಬಾಕ್ಸಲ್ಲಿ ಬರೀರಿ, ವಿವರವಾಗಿ ಬರೀರಿ ಸ್ವಲ್ಪ. ಆಮೇಲೆ ಸರಿಲ್ಲ ಈಗ ಹೇಳ ಉತ್ತರ ಹೇಳೋಣವಾ? ನಾನು ಹೇಳ್ತಿಲ್ಲ ಅಲ್ಲಿ ಗೊತ್ತಿರೋದು. ನೋಡಿ ಅವರೇ, ಇಲ್ಲಿ ಕೇವಲ ಒಂದು ಪ್ರಶ್ನೆ ಕೇಳ್ಬಿಟ್ರೆ ಉತ್ತರ ಸಿಗಲ್ಲ ಯಾವತ್ತೂ ಅಷ್ಟೇ, ತಿಳ್ಕೊಳ್ಳಿ. ನೀನು ಎಲ್ಲಿಂದ ಬಂದೆ, ಯಾವೂರು ಅಂತ ಕೇಳಿಬಿಟ್ರೆ ಬರೀ ಎರಡೇ ಪ್ರಶ್ನೆಗೆ ಉತ್ತರ ಕೊಡೋಕ್ಕಾಗುತ್ತಾ? ಅವ್ರ ಬಗ್ಗೆ ತಿಳ್ಕೊಳಕ್ಕಾಗುತ್ತಾ? ಆಗಲ್ಲ. ಅವ್ರ ಚರಿತ್ರೆ ಎಷ್ಟೋ ಇರುತ್ತೆ, ಪ್ರತಿಯೊಬ್ಬರ ಚರಿತ್ರೆಯಲ್ಲೂ ಎಷ್ಟೋ ಇರುತ್ತೆ, ಅವ್ರದ್ದು ಎಷ್ಟೋ ಅನುಭವಗಳು, ಎಷ್ಟೋ ಕಷ್ಟ ಸುಖ, ಎಷ್ಟೆಷ್ಟೋ ಫ್ರೆಂಡ್ಸ್ ಹತ್ರ ಅವರು ಓಡಾಡಿ ಒಡಂಬಡಿಕೆ ಇಟ್ಕೊಂಡು ಬಂದಿರ್ತಾರೆ, ಎಷ್ಟೆಷ್ಟೋ ಅನುಭವಗಳು ಪಡೆದಿರ್ತಾರೆ, ಸುಖ ದುಃಖ ಲಾಭ ನಷ್ಟ ಎಲ್ಲ ಪ್ರತಿಯೊಬ್ಬ ಮನುಷ್ಯನು. ನಾವು ಹೋಗ್ಬಿಟ್ಟು ಎಲ್ಲೋ ಬೆಂಗಳೂರಲ್ಲೋ ಬಾಂಬೆಲಲ್ಲೋ ಡೆಲ್ಲಿಲೋ ಕೋಲಾರದಲ್ಲೋ ಚಿಕ್ಕಮಂಗ್ಳೂರಲ್ಲೋ ಚಿಕ್ಕಬಳ್ಳಾಪುರಲ್ಲೋ ಬೆಂಗಳೂರಲ್ಲೋ ಎಲ್ಲೋ ಒಂದು ಕಡೆ ನಾವು ಇರ್ತೀವಪ್ಪ, ಮಂಡ್ಯನಲ್ಲೋ ಮೈಸೂರಲ್ಲೋ.
ಯಾರೋ ಒಬ್ಬರು ಯಾರು ನೀನು, ಯಾವ ಊರು ಅಂತ ಕೇಳಿದ ತಕ್ಷಣ ಬರೀ ಅಷ್ಟೇ ಹೇಳ್ತೀವಿ. ಅನುಭವ ಎಲ್ಲ ಹೇಳೋಕ್ಕಾಗುತ್ತಲ್ಲ, ಅವ್ರದ್ದು ಕತೆ ಎಲ್ಲ ಹೇಳೋಕ್ಕಾಗುತ್ತಾ? ಆಗಲ್ಲ. ಹಾಗಂತ ಅವ್ರದ್ದು ನಾವು ತಿಳ್ಕೊಳಕ್ಕಾಗಲ್ಲ, ನಮ್ಮದು ಅವ್ರು ತಿಳ್ಕೊಳ್ಳೋ. ಆದರೂ ಕೇಳ್ತಿರ್ತಾರೆ ನಿಮ್ಮ ಬಗ್ಗೆ ಹೇಳಿ, ಯಾವ ಊರು, ಎಷ್ಟು ಓದಿದ್ರ, ಇಷ್ಟೇ ಹೇಳ್ತಾರೆ. ಏನೋ ಒಂದೊಂದು ಚೂರು ಹೇಳುವುದಷ್ಟೇ, ಆ ಎಲ್ಲ ಹೇಳೋಕ್ಕಾಗಲ್ಲ. ಇದರ ಅರ್ಥ ಏನಪ್ಪ ಅಂದರೆ, ಇಲ್ಲಿ ಕೋಳಿ ಮೊದಲ ಮೊಟ್ಟೆ ಮೊದಲ, ಮೊಟ್ಟೆ ಮೊದಲ ಕೋಳಿ ಮೊದಲ ಅಂದ ತಕ್ಷಣ ಉತ್ತರ ಸಿಗ್ಬಿಡೋಣ ಹೇಳೋಕ್ಕೆ. ಅದು ತಿಳ್ಕೊಬೇಕು ಕರೆಕ್ಟಾಗಂದರೆ ಒಬ್ಬ ಗುರು ಹತ್ರ ಬ್ರಹ್ಮಜ್ಞಾನ ಪಡ್ಕೋಬೇಕು. ಅಂದರೆ ಈ ಸೃಷ್ಟಿಯ ಜ್ಞಾನವನ್ನು ಪಡ್ಕೋಬೇಕು. ಈ ಸೃಷ್ಟಿ ಹೆಂಗಾಯಿತು, ಏನು ಅಂತ. ಇದೆಲ್ಲ ಅವ್ರದ್ದೇ ಆದ ಧರ್ಮಗಳಲ್ಲಿ, ಇಸ್ಲಾಂ ಧರ್ಮದಲ್ಲಿ ಅವರು ಒಂದು ರೀತಿಯಲ್ಲಿ ಹೇಳಿದ್ದಾರೆ. ಆಡಮ್ ಈವ್ ಅಂತ, ಅಬ್ರಾಮ್ ಅಂತ, ಯಹೋದ್ ಯೋಹಾನ್ ಅಂತ, ಅವ್ರದ್ದೇ ಆದ ದೇವತೆಗಳ ಬಗ್ಗೆ ಅವ್ರದ್ದೇ ಆದ ಈ ಸೃಷ್ಟಿ ಕಥೆಲ್ಲ ಅವ್ರು ಬಿಚ್ಚಿಡ್ತಾರೆ ಇಸ್ಲಾಂ ಧರ್ಮದಲ್ಲಿ. ಹಾಗೆ ಕ್ರೈಸ್ತ ಧರ್ಮದಲ್ಲೂ ಅವರು ಆಡಮ್ ಈವ್ ಅಂತ ಅವರು ಬಿಚ್ಚಿಡ್ತಾರೆ. ಅಬ್ರಾಮ್ ಅಂತ ಅಲ್ಲಿ ಕೂಡ ಸ್ಟಾರ್ಟ್ ಆಗುತ್ತೆ, ಯೋಹಾನ್ ಅಂತ ಸ್ಟಾರ್ಟ್ ಆಗುತ್ತೆ. ಹೀಗೆ ಅವರವರ ಧರ್ಮಗಳಲ್ಲಿ ಅವರವರು ಒಂದೊಂದು ಅವ್ರದ್ದೇ ಆದ ಕಥೆಗಳೆಲ್ಲ, ಅವ್ರದ್ದೇ ಆದ ಹಿಸ್ಟ್ರಿಗಳೆಲ್ಲ, ಪುರಾಣಗಳನ್ನು ಹೇಳ್ತಾರೆ. ಅವರು ಸಮರ್ಥನೆ ಮಾಡ್ಕೊಳ್ತಾರೆ ಹೇಳ್ಬಿಟ್ಟು. ಹಾಗೆ ಹಿಂದೂ ಧರ್ಮದಲ್ಲೂ ಇರುತ್ತೆ, ಈ ಸೃಷ್ಟಿ ಹಿಂಗಾಯಿತು, ಹಂಗಾಯಿತು, ಹಂಗಾಯಿತು ಅಂತ ಶಿವ ಪುರಾಣದಲ್ಲಿದೆ, ವಿಷ್ಣು ಪುರಾಣದಲ್ಲಿದೆ, ಇಲ್ಲೂ ಸಾಕಷ್ಟು ಕಥೆಗಳಲ್ಲಿ ಇರುತ್ತೆ. ಇದು ಇಷ್ಟು. ಆದರೆ ಉತ್ತರ ಎಲ್ಲ ಕಡೆ ಹೋದರೂ ಉತ್ತರ ಏನೇ ಇರುತ್ತೆ, ಇದನ್ನು ಯಾರು ಓದಲ್ಲ, ಮಾಡಲ್ಲ, ತಿಳ್ಕೊಳ್ಳಲ್ಲ ಅಲ್ವಾ? ಕ್ರೈಸ್ತ ಧರ್ಮದಲ್ಲಿರಲಿ, ಇಸ್ಲಾಂ ಧರ್ಮದಲ್ಲಿರಲಿ, ಹಿಂದೂ ಧರ್ಮದಲ್ಲಿರಲಿ, ಎಲ್ಲ ಒಂದೇ ರೀತಿ ಉತ್ತರ ಇರುತ್ತೆ. ಇದು ಎಲ್ಲವೂ ಒಂದು ರೀತಿಯಲ್ಲಿ ಸರಿ ಇರುತ್ತೆ. ದೇವರೇ ದೊಡ್ಡವನು, ದೈವವೇ ದೊಡ್ಡದು ಅಂತ ಇಲ್ಲಿ ಹೇಳ್ತಾರೆ. ದೇವತೆಗಳು ಸಾಕಷ್ಟು ಬಂದಿದ್ದಾರೆ ಹಿಂದೂ ಧರ್ಮದಲ್ಲಿ, ಮೂವತ್ತ್ಮೂರು ಕೋಟಿ ದೇವತೆಗಳು. ಅವರೆಲ್ಲ ಹೆಂಗೆ ಸೃಷ್ಟಿ ಆದರೂ ಅನ್ನೋದು ಇಲ್ಲೊಂದಿದೆ, ಹಿಸ್ಟ್ರಿ ಇರುತ್ತೆ. ಅದರಲ್ಲೂ ಗೊಂದಲ ಇರುತ್ತೆ. ಗೊಂದಲ ಅದರಲ್ಲೂ ಇಲ್ಲ ಅಂತಲ್ಲ, ಅದರಲ್ಲೂ ಗೊಂದಲಗಳಿದೆ. ಅದಕ್ಕೆ ನಿಜವಾದ ಜ್ಞಾನ ಬ್ರಹ್ಮಜ್ಞಾನ. ಸುಮ್ಮನೆ ಪುರಾಣಗಳು ಓದ್ಬಿಟ್ಟೆ, ಭಗವದ್ಗೀತೆ ಓದ್ಬಿಟ್ಟೆ, ಎಲ್ಲೋ ಹಿಸ್ಟ್ರಿ ಎಲ್ಲ ತಿಳ್ಕೊಬಿಟ್ಟೆ ಅಂದ್ರೆ ಆಗಲ್ಲ. ಅದರಲ್ಲೂ ಗೊಂದಲ ಇದೆ, ಪುರಾಣಗಳಲ್ಲೇ ಗೊಂದಲ ಇದೆ. ನೀವು ಯಾವ ಧರ್ಮನ ಹೋಗಿ, ಇಸ್ಲಾಮನ ಹೋಗಿ, ಕ್ರಿಶ್ಚಿಯನ್ರನ್ನ ಹೋಗಿ, ಹಿಂದೂಗಳನ್ನ ಹೋಗಿ, ಬರೀ ಗೊಂದಲನ ಅಲ್ಲೇ ಕರೆಕ್ಟಾಗಿ ಉತ್ತರ ಸಿಗಲ್ಲ, ಬರೀ ಗೊಂದಲಗಳೇ ಇರುತ್ತೆ. ಹೇಳೋದು ಯಾವುದು ಅಲ್ಲಿ ಕರೆಕ್ಟಾಗಿ ಪ್ರಶ್ನೆ ಕೇಳಿದ್ರೆ ಉತ್ತರ ಸಿಗಲ್ಲ, ಅದು ಯಾವುದೇ ಆಗಲಿ. ಯಾಕೆ ಇರುತ್ತೆ ಗೊಂದಲ ಅಂದರೆ, ಈ ಜಗತ್ತೇ ಮಾಯೆ, ಮಾಯೆಯಿಂದ ಕೂಡಿದೆ. ಮಾಯೆಯಲ್ಲಿ ಎಲ್ಲರೂ ಸಿಕ್ಕಾಕೊಂಡಿರ್ತಾರೆ. ಬರೀ ತಮ್ಮ ಅಭಿಪ್ರಾಯಗಳನ್ನು ಹೇಳಿಕೊಂಡು ಮತಾಂಧತೆಯಿಂದ ಮತಾಂಧತೆಯಿಂದ ನನ್ನ ಧರ್ಮನೇ ದೊಡ್ಡದು, ನಮ್ಮ ಗುರುಗಳೇ ದೊಡ್ಡವರು, ನಮ್ಮ ದೇವತೆಗಳೇ ದೊಡ್ಡವರು, ನಾವು ಹೇಳಿದ್ದೇ ಸರಿ, ನಮ್ಮದೇ ಶ್ರೇಷ್ಠ ಸಂಸ್ಕೃತಿ, ಧರ್ಮ, ಪುರಾಣಗಳು, ಕಥೆಗಳು, ಸತ್ಯವೇದಗಳೆಲ್ಲ ಥರ ಈ ಅಹಂ ಇರುತ್ತಲ್ಲ, ಅಹಂಕಾರ, ಸ್ವಾರ್ಥ, ಅದು ಎಲ್ಲ ಧರ್ಮಗಳಲ್ಲೂ ಇದೆ. ಅದಕ್ಕೆ ತಮ್ಮದೇ ಆದ ಅಭಿಪ್ರಾಯಗಳು ಹೇಳ್ಕೊಂಡು ಹೋಗ್ತಾರೆ. ಫೈನಲಾಗಿ ನಿಮ್ಗೆ ಉತ್ತರ ಸಿಗಲ್ಲ.
ವಿಶಿಷ್ಟ ದ್ವೈತ ಧರ್ಮ ಬಂತು, ವಿಶಿಷ್ಟ ದ್ವೈತ ಧರ್ಮ ಬಂತು, ದ್ವೈತ ಧರ್ಮ ಬಂತು, ಅದ್ವೈತ ಧರ್ಮ ಬಂತು. ಆದರೆ ಆವಾಗಲೂ ಉತ್ತರ ಯಾರಿಗೂ ಸರಿಯಾಗಿ ಸಿಗಲಿಲ್ಲ. ಗೊತ್ತಾಯ್ತಾ? ಹಾಗೆ ಅಲ್ಲೇ ಧರ್ಮಗಳು ಅವ್ರದ್ದೇ ಆದ ಕಥೆಗಳು ಎಷ್ಟೆಷ್ಟು. ಇಲ್ಲಿ ಕರೆಕ್ಟಾಗಿ ಉತ್ತರ ಕೊಡೋರು ಯಾರಿಲ್ಲ. ಯಾಕೆಂದರೆ ಎಲ್ಲರ ಜ್ಞಾನ ಮಟ್ಟ ಇಷ್ಟೇ ಇಷ್ಟೇ, ಎಲ್ಲರ ಜ್ಞಾನ ಮಟ್ಟ ಇಷ್ಟೇ, ಉತ್ತರ ಕೊಡೋಕ್ಕಾಗಲ್ಲ. ಆದರೆ ನಾನು ನಿಮಗೆ ಒಂದು ಉತ್ತರ ಕೊಡ್ತಿಲ್ಲ, ಆದರೆ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇರಬೇಕು. ಒಂದೇ ಮಾತಲ್ಲೇ ಹೇಳ್ತಿಲ್ಲ ನಿಮಗೆ, ಅರ್ಥ ಮಾಡ್ಕೋಬೇಕು. ಅರ್ಥ ಆಗಿಲ್ಲ ಅಂದರೆ ಆನ್ಲೈನಲ್ಲಿ ನೀವು ಕ್ಲಾಸ್ ತೊಗೋಬೇಕು, ಗುರುಗಳ ಹತ್ರ ವಿದ್ಯೆ ಕಲಿಬೇಕು. ಆವಾಗ ಈ ಸೃಷ್ಟಿ ರಹಸ್ಯ ಅರ್ಥ ಆಗುತ್ತೆ. ಓಕೆಲ್ಲ? ಒಂದೇ ಮಾತಲ್ಲಿ ಕೊಳ್ಳ ಹೇಳ್ತೀನಿ. ಮೊದಲನೇದಾಗಿ ಈ ಜಗತ್ತಲ್ಲಿ ಯಾರು ಸೃಷ್ಟಿ ಮಾಡಿದಾರೋ ಗೊತ್ತಿಲ್ಲ, ಅವ್ರ ಬಗ್ಗೆ ನಾವು ತಿಳ್ಕೊಬೇಕು. ಅವರೇ ಸರಿಯಾದ ಉತ್ತರ ಕೊಡೋದು ಮೊದಲನೇದಾಗಿ. ಓಕೆಲ್ಲ? ಎರಡನೇದಾಗಿ ಇಲ್ಲಿ ದ್ವೈತ ಧರ್ಮ, ಅದ್ವೈತ ಧರ್ಮ, ವಿಶಿಷ್ಟ ದ್ವೈತ ಧರ್ಮ ಅಂತಿರುತ್ತೆ. ವಿಶಿಷ್ಟ ದ್ವೈತ ದ್ವೈತ ಧರ್ಮ ಹೇಳೋದು ಏನಪ್ಪ ಅಂದರೆ, ದೇವರು ನಮ್ಮೆಲ್ಲ ಸೃಷ್ಟಿ ಮಾಡಿದಾನೆ, ಅವನೆಲ್ಲ ನಂಬಬೇಕು, ಅವನು ನಮಗೆ ಮುಕ್ತಿ ಕೊಡ್ತಾಳೆ. ಮುಕ್ತಿ ಆದರೆ ಸಮಾಪ್ತಿ ಮಾಡ್ತಾಳೆ. ಅವಳೇ ಹುಟ್ಟಿಸಿದಲ್ಲ, ಅವಳೇ ನಡೆಸ್ತಾಳೆ, ಅವಳೇ ಸಮಾಪ್ತಿ ಮಾಡ್ತಾಳೆ. ಅದಕ್ಕೆ ನಾವು ಅವಳಿಗೆ ಶರಣಾಗತರಾಗಿರಬೇಕು ಅಂತ ಅವ್ರು ಹೇಳ್ತಾರೆ. ಯಾವುದೋ ದ್ವೈತ, ವಿಶಿ ವಿಶಿಷ್ಟ ದ್ವೈತ ಎರಡು. ಆದರೆ ಅದ್ವೈತ ಧರ್ಮ ಸ್ವಲ್ಪ ಡಿಫರೆಂಟು. ನಾವೇ ಜಗತ್ತೆಲ್ಲ ಸೃಷ್ಟಿ ಮಾಡಿಕೊಂಡಿದ್ವಿ, ನಮ್ಮಿಂದಲೇ ಜಗತ್ತು ಸೃಷ್ಟಿ ಆಗುತ್ತೆ, ನಮ್ಮಿಂದಲೇ ನಡೆಯುತ್ತೆ, ನಮ್ಮಿಂದಲೇ ಸಮಾಪ್ತಿ ಆಗುತ್ತೆ. ಇಲ್ಲಿ ಮಾಯೆ, ಭ್ರಮೆ, ಭ್ರಾಂತಿ ಅನ್ನೋದ್ರಲ್ಲಿ ಸಿಕ್ಕಾಕೊಂಡಿದ್ವಿ ಅಲ್ಲದು ಅದ್ವೈತ ಧರ್ಮ ಸಿದ್ಧಾಂತ. ಆದರೂ ಇಲ್ಲಿ ಕೂಡ ದೇವರು ಇದೆ, ದೈವಿ ಶಕ್ತಿ ಇದೆ ಅನ್ನೋದು ಇರುತ್ತೆ, ಎಲ್ಲ ಪೂಜೆ ಪುರಸ್ಕಾರಗಳೆಲ್ಲವೂ ಇರುತ್ತೆ. ಆದರೂ ಈ ಜಗತ್ತಲ್ಲಿ ನಮ್ಮಿಂದಲೇ ಸೃಷ್ಟಿ ಆಗಿದೆ ಅನ್ನೋದು ಕೂಡ ಇರುತ್ತೆ. ಹಾಗಾದರೆ ಯಾವುದು ಸರಿ ಯಾವುದು ತಪ್ಪಿಲ್ಲಿ? ದೇವರುಗಳು ದೇವತೆಗಳು ಈ ಜಗತ್ತಲ್ಲಿ ಸೃಷ್ಟಿ ಮಾಡಿದ್ರ ಅಥವಾ ನಾವೇ ಸೃಷ್ಟಿ ಮಾಡಿಕೊಟ್ರ ಅನ್ನೋದು ಗೊಂದಲದಲ್ಲಿ ಸಿಕ್ಕಾಕೊಳ್ತೀವಿ ಮತ್ತೆ. ಅದಕ್ಕೆ ವೇದಾಂತ ಪಂಚೀಕರಣನ ಅಧ್ಯಯನ ಮಾಡಬೇಕು. ನಾನು ವೇದಾಂತ ಪಂಚೀಕರಣದಲ್ಲಿ ಬಹಳ ಬಹಳ ಕೆಳಮಟ್ಟಕ್ಕಿಳಿದು ಹೇಳ್ತಾ ಹೊರಟಿದ್ದೀನಿ. ಪಂಚಭೂತಗಳು, ಪಂಚಪ್ರಾಣಗಳು, ಅವುಗಳ ಶಕ್ ಶಕ್ತಿ ಅಂತ. ಅವ ಹಾಗೆ ಹೇಳ್ಕೊತ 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 ವೇದಾಂತ ಪಂಚೀಕರಣದಲ್ಲಿ ಕ್ಲಾಸ್ಗಳು ನೀವು ಕಲಿತಾ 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 ಬಾ ಈ ಮೊದಲು ಭೌತಿಕವಾಗಿ ಹೇಳ್ತಾ ಹೋಗ್ತಾ ಇದ್ದೀನಿ, ಕಣ್ಣಿಗೆ ಕಾಣೋದಿಲ್ಲ ಪಂಚಭೂತಗಳ ಬಗ್ಗೆ. ಆಮೇಲೆ ಸೂಕ್ಷ್ಮವಾಗಿ ಪಂಚಪ್ರಾಣಗಳು, ಆಮೇಲೆ ಹಾಗೆ ಹಾಗೆ ಹೋಗುತ್ತೆ. ಇಲ್ಲಿ ತುಂಬ ತತ್ವಗಳಿರುತ್ತೆ, ಸಿದ್ಧಾಂತಗಳಿರುತ್ತೆ, ಅವೆಲ್ಲ ತಿಳ್ಕೊ ರಹಸ್ಯಗಳಿರುತ್ತೆ, ಬ್ರಹ್ಮಜ್ಞಾನ ರಹಸ್ಯ ಇರುತ್ತೆ. ಈ ವೇದಾಂತ ಪಂಚೀಕರಣ ಇದೆಲ್ಲ ಸ್ಟಡಿ ಮಾಡಿ ತಿಳ್ಕೊಬಿಟ್ಟು ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ರೆ ಅವರು ಅಮರತ್ವ ಪಡಿತಾರೆ, ಶಾಶ್ವತವಾದ ಅಮರತ್ವ ಪಡಿತಾರೆ. ಆವಾಗ ಸತ್ಯ ಜ್ಞಾನ ಗೊತ್ತಾಗುತ್ತೆ, ಯಾರು ಜಗತ್ತಲ್ಲಿ ಸೃಷ್ಟಿ ಮಾಡಿದ್ರು ಅಂತ ಗೊತ್ತಾಗುತ್ತೆ, ಕೋಳಿ ಮೊದಲ ಮೊಟ್ಟೆ ಮೊದಲ ಅಂತ ಗೊತ್ತಾಗುತ್ತೆ. ಈಗ ಗೊತ್ತಾಯ್ತಾ? ಕೋಳಿ ಮೊದಲ ಮೊಟ್ಟೆ ಮೊದಲ, ಮೊಟ್ಟೆ ಮೊದಲ ಕೋಳಿ ಮೊದಲ ಅಂತ ಗೊತ್ತಾಗುತ್ತೆ. ಸರಿಯಲ್ಲ?
ಆದರೆ ಇಲ್ಲಿ ಒಂದು ಅರ್ಥ ಮಾಡ್ಕೋಬೇಕು ನೀವು, ಉತ್ತರ ಕೊಡ್ತೀನಿ ಈಗ. ಇಲ್ಲಿ ಮೊದಲು ಕೋಳಿನೂ ಅಲ್ಲ, ಮೊಟ್ಟೆನೂ ಅಲ್ಲ, ಅವರೇ ಚೆನ್ನಾಗಿ ತಿಳ್ಕೊಳ್ಳಿ. ಇಲ್ಲಿ ಕೋಳಿನೂ ಅಲ್ಲ, ಮೊಟ್ಟೆನೂ ಅಲ್ಲ, ನಮ್ಮ ಅಪ್ಪ ಅಮ್ಮನೂ ಅಲ್ಲ, ಈ ಜಗತ್ತು ಅಲ್ಲ. ಫಸ್ಟ್ ಅದು ತಿಳ್ಕೊಬಿಡಿ. ಮೊದಲು ನಾವೇ, ಮೊದಲು ನಾವೇ, ನಮ್ಮ ಅಪ್ಪ ಅಮ್ಮನೂ ಅಲ್ಲ. ನೀವು ಹೇಳ್ತೀರಲ್ಲ, ನಮ್ಮ ಅಪ್ಪ ಅಮ್ಮ ಇಂದ ಹುಟ್ಟಿದ್ದೀವಿ, ನಮ್ಮ ಅಪ್ಪ ಅಮ್ಮ ಇಂದ ಹುಟ್ಟಿದ್ದೀವಿ, ನಮ್ಮ ಅಪ್ಪ ಅಮ್ಮ ಇಂದ ಹುಟ್ಟಿದ್ದೀವಿ, ಅವರ ತಾತ ಅಜ್ಜಿಯಿಂದ ಹುಟ್ಟಿದಾರಂತ, ಇದು ಯಾವುದೂ ಅಲ್ಲ. ಮೊದಲು ನೀವೇಲೆ ನೆನಪಿಟ್ಕೊಳ್ಳಿ, ಇದೇ ಸತ್ಯ ಅಲ್ಲ. ನನ್ನ ಅಭಿಪ್ರಾಯ ಪ್ರಕಾರ ಇದೇ ಸತ್ಯ. ನನ್ನ ಅನುಭವದಲ್ಲಿ ನನಗೆ ಐವತ್ತೈದು ವರ್ಷ ಆಗಿದೆ ವಯಸ್ಸು, ಸಾಕಷ್ಟು ನನಗೆ ಗೊತ್ತಿರೋ ಹಾಗೆ ಸ್ಟಡಿ ಮಾಡಿದ್ದೀನಿ. ಈ ಜಗತ್ತು ಒಂದು ದೊಡ್ಡ ಸಾಗರ, ಜ್ಞಾನ ಸಾಗರ. ಇದರಲ್ಲಿ ಯಾರೂ ಪೂರ್ಣ ಪ್ರಮಾಣದಲ್ಲಿ ಕಲೀಲಿಕ್ಕಾಗಲ್ಲ. ನನ್ನ ಅನುಭವದಲ್ಲಿ ನಾನು ಹೇಳ್ತಾ ಇದ್ದೀನಿ. ಮೊದಲು ನಾವೇ, ನನ್ನ ಪ್ರಕಾರ ನಾನೇ, ನನ್ನ ಸೃಷ್ಟಿ ನಾಗ ಸೃಷ್ಟಿ. ನಾನು ಒಂದು ಪ್ರಾಜೆಕ್ಟ್ ಮಾಡಿದ್ದೀನಿ, ನಾಗ ಸೃಷ್ಟಿ ಪ್ರಾಜೆಕ್ಟ್ ಅಂತ. ಅದು ನನ್ನದೇ ಆದ ಕಲ್ಪನೆ ಅಂತ ಆದರೂ ತಿಳ್ಕೊಳ್ಳಿ, ನನ್ನದೇ ಆದ ವಿಚಿತ್ರವಾದ ಮನಸ್ಥಿತಿ ಆದರೂ ತಿಳ್ಕೊಳ್ಳಿ. ಒಂದು ಇದೆ ನಾಗ ಸೃಷ್ಟಿ ಪ್ರಾಜೆಕ್ಟ್ ಅಂತ. ಈ ಜಗತ್ತೆಲ್ಲ ಸೃಷ್ಟಿ ಮಾಡಿದ್ದು ಲಾಲೆ, ನಡೆಸ್ತಾ ಇರೋದು ಲಾಲೆ, ನಾಶ ಮಾಡೋದು ಲಾಲೆ. ಆದರೆ ಆಧಾರಭೂತ ಶಕ್ತಿ ಇಲ್ಲೊಂದಿರುತ್ತೆ, ಸಾಕಷ್ಟು ಇರುತ್ತೆ. ನಮಗೆ ಸಹಾಯ ಮಾಡೋರು ಸಾಕಷ್ಟು ಇರ್ತಾರೆ. ಈಗ ಉತ್ತರ ಸಿಗ್ತಾ? ಅಂದರೆ ಮೊದಲು ನಾವು ಯಾವುದೋ ಒಂದೆಲ್ಲ ಸೃಷ್ಟಿ ಮಾಡ್ಕೊಳ್ತೀವಿ. ಕೋಳಿಲಾದರೂ ಸೃಷ್ಟಿ ಮಾಡ್ಕೊಳ್ಳಿ, ಮೊಟ್ಟೆಲಾದರೂ ಸೃಷ್ಟಿ ಮಾಡ್ಕೊಳ್ತೀವಿ ಈ ಜಗತ್ತಲ್ಲಿ. ಆಮೇಲೆ ಕಾರಣ ಹುಡುಕ್ತಾ ಹೋಗ್ತೀವಿ. ಫಾರ್ ಎಕ್ಸಾಂಪಲ್, ಮೊಟ್ಟೆ ಸಿಕ್ತು ಅಂತ ಇಟ್ಕೊಳ್ಳಿ ನಮಗೆ, ಆದರೆ ಸೃಷ್ಟಿ ಮಾಡ್ಕೊಡೋದು ಯಾರು? ನಾವೇ. ಅದು ಇರೋದಿಲ್ಲ ಬಟ್ಟೆ, ಎಲ್ಲಿ ಬಟ್ಟೆಲೇ ಇರೋದಿಲ್ಲ ಎಲ್ಲಿ. ಆದರೆ ನಾವೇ ಸೃಷ್ಟಿ ಮಾಡ್ಕೊಂಡ್ಬಿಡ್ತೀವಿ ಬಟ್ಟೆ ಅಂತ. ಅದು ಹೇಗೆ ಆದರೆ ಚಿಕ್ಕ ಹುಡುಗರಲ್ಲಿ ನಮಗೆ ಅದು ಗೊತ್ತಿರಲ್ಲ, ಬಟ್ಟೆ ಅಂದರೆ ಏನು ಅಂತ, ಬಟ್ಟೆ ಅಂದರೆ ಏನು ಅಂತ ನಮ್ಗೆ ಗೊತ್ತಿರಲ್ಲ. ಆಮೇಲೆ ಯಾವತ್ತೋ ಒಂದಿನ ಬಟ್ಟೆ ಕಾಣಿಸುತ್ತೆ ನಮಗೆ, ಗೊತ್ತಾಗುತ್ತೆ, ಅವತ್ತಿಂದ ಅದು ಪರಿಚಯ ಆಗುತ್ತೆ ಅಷ್ಟೇ ಹೊರತು ಬೇರೆ ಏನಿಲ್ಲ. ಹಾಗೆ ಚಿಕ್ಕ ಹುಡುಗರಲ್ಲಿ ನಮಗೆ ತಂದೆ ಅಂದರೆ ಯಾರು, ತಾಯಿ ಅಂದರೆ ಯಾರು, ಇದೆಲ್ಲ ಪರಿಚಯ ಇರಲ್ಲ. ಆಮೇಲೆ ನಿಧಾನಕ್ಕೆ ಅಮ್ಮ, ಅಪ್ಪ, ಅಣ್ಣ, ತಮ್ಮ, ತಂಗಿ, ಬಂಧು ಬಳಗ ಎಲ್ಲ ಗೊತ್ತಾಗುತ್ತೆ. ಮೊದಲು ಏನೂ ಗೊತ್ತಿರಲ್ಲ ಹುಟ್ಟಿದ ತಕ್ಷಣ ಅಲ್ವಾ. ಆಮೇಲೆ ಅಕ್ಕಪಕ್ಕದ ಮನೆಗಳವರು, ಅವ್ರ ಕೋಳಿ, ಕೊಕ್ಕ, ಕುರಿಗಳು, ಮೇಕೆಗಳು ಇವೆಲ್ಲ ಗೊತ್ತಾಗುತ್ತೆ. ಮನುಷ್ಯರು, ಆಮೇಲೆ ನಮ್ಮ ಹಳ್ಳಿಯಲ್ಲಿರೋರು ಅಥವಾ ಸಿಟಿನಲ್ಲಿ ನಮ್ಮ ಅಕ್ಕಪಕ್ಕ ಮನೆಗಳಂದರೆ ಹಳ್ಳಿ ಆಗ್ಬೋದು, ಸಿಟಿ ಆಗ್ಬೋದು. ಆಮೇಲೆ ಸ್ಕೂಲ್ ಅಂತ ಒಂದಿರುತ್ತೆ ಚಿಕ್ಕದಾಗಿ, ಪ್ರೈಮರಿ ಸ್ಕೂಲ್ ಅವಾಗ. ಇವಾಗ ಅಂಗನವಾಡಿಗಳಿದ್ದಾವೆ, ಬೇಬಿ ಸಿಟ್ಟಿಂಗ್ಗಳಿದ್ದಾವೆ, ಅವಾಗೆಲ್ಲ ಇರಲಿಲ್ಲ. ಆಮೇಲೆ ಅಲ್ಲೆಲ್ಲ ಫ್ರೆಂಡ್ಸು ಇಲ್ಲೊಂದು ಮತ್ತೊಂದು, ಆಮೇಲೆ ಮಾಸ್ಟ್ರು ಅಂತ ಪರಿಚಯ ಆಗುತ್ತೆ, ಗುರುಗಳು ಅಂತ ಪರಿಚಯ ಆಗುತ್ತೆ. ಆಮೇಲೆ ವಿದ್ಯೆ ಕಲಿತಾ ಕಲಿತಾ ಈ ಜಗತ್ತು, ಓ ಈ ಜಗತ್ತು ಸರ್ಕಾರಗಳಿದೆ, ಓ ಜಾತಿಗಳಿದೆ, ಧರ್ಮಗಳಿದೆ, ಓ ಆ ಜಾತಿ ಬೇರೆ, ಈ ಜಾತಿ ಬೇರೆ, ಓ ಆ ದೇವ್ರು ಬೇರೆ, ಈ ದೇವ್ರು ಬೇರೆ, ಓ ಕೃಷ್ಣ, ಗೋವಿಂದ, ರಾಮ, ಓ ರಾಧಾ ರುಕ್ಮಾಣಿ ಸೀತಾ, ಓ ದ್ರೌಪದಿ ಅನಸೂಯ, ಆ ಹೀಗೆ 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 ತಿಳ್ಕೊಳ್ತಾ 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 ಪ್ರಾಣಿಗಳು, ಪಕ್ಷಿಗಳು, ಚಿತ್ರ ವಿಚಿತ್ರವಾದ ಹಣ್ಣುಗಳು, ಹಂಪಲುಗಳು, ಗಿಡಗಳು, ಮರಗಳು, ಬಳ್ಳಿಗಳು, ಕೋಳಿ, ಕೊಕ್ಕ, ಪಕ್ಷಿಗಳು, ಚಿತ್ರ ವಿಚಿತ್ರ ಚಿತ್ರ ವಿಚಿತ್ರ, ಮಾಯಾ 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 ಬಜಾರ್. ಹೀಗೆ ಗೊತ್ತಾಗುತ್ತೆ. ಫಸ್ಟ್ ಇತ್ತಾ? ಇರಲಿಲ್ಲ. ಫಸ್ಟ್ ಇದ್ದಿದ್ದು ಯಾರು? ನೀವೊಬ್ಬರೇ. ನೀವೊಬ್ಬರೇ ಇದ್ದಿದ್ದು ಫಸ್ಟು. ಆಮೇಲೆ ಒಲಲ್ದೆ ಒಲಲ್ದೆ ಉಟ್ಕೊಳ್ತು. ಆದರೆ ನಿಮ್ಮ ಇಚ್ಛೆ, ನಿಮ್ಮ ಅಂತರಂಗದ ಇಚ್ಛೆ ಅಂತ ಹೊರಗಡೆ ಪ್ರಪಂಚ ಉಟ್ಕೊಳ್ಳುತ್ತೆ. ನೀವೊಂದು ಸೂಪರ್ ಪವರ್, ಶಕ್ತಿ, ಮಹಾಶಕ್ತಿ, ಮಹಾಶಕ್ತಿ ನೀವು, ಸುಪ್ರೀಂ ಪವರ್. ನೀವೇ ಜಗತ್ತೆಲ್ಲ ಸೃಷ್ಟಿ ಮಾಡ್ಕೊಂಡಿದ್ದೀರಾ ನಿಮ್ಮ ಒಂದು ಶಕ್ತಿಯಿಂದ. ಆದರೆ ನೀವೇ ಸೃಷ್ಟಿ ಮಾಡಿಕೊಂಡು ನೀವೇ ಸಿಕ್ಕಾಕೊಂಡು ಅಯ್ಯೋ ನನ್ಗೆ ಗೊತ್ತಿಲ್ಲ, ಅಯ್ಯೋ ನನ್ಗೆ ಗೊತ್ತಿಲ್ಲ, ಅದು ಮೊದಲ ಇದು ಮೊದಲ, ಅದೇವ್ರ ಇದೇವ್ರ, ಮಾಮೂಲಿ ಮನುಷ್ಯರಾಗಿ ಬದುಕ್ತಾ ಇದ್ದೀರಾ, ಸಾಮಾನ್ಯ ಮನುಷ್ಯರಾಗಿ. ಇನ್ನೂ ಕೆಲವರು ಭಾಳ ವಿಕೃತವಾಗಿ ಬದುಕ್ತಾ ಇದ್ದಾರೆ, ಬಹಳ ವರ್ಸ್ಟಾಗಿ ವರ್ಸ್ಟಾಗಿ ವರ್ಸ್ಟ್ ಪೆಲಸಾಗಿ ಬದುಕ್ತಿದ್ದಾರೆ. ತಮ್ಮ ನಾವು ಎಂಥ ಮಹಾನ್ ಶಕ್ತಿ, ನಾವು ಎಂಥ ಮಹಾನ್ ಶಕ್ತಿ ಅನ್ನೋದನ್ನು ಮರ್ತುಬಿಟ್ಟು ಇವತ್ತು ಸಾಮಾನ್ಯ ಜೀವಿಯಾಗಿ ಬದುಕ್ತಾ ಇದ್ದಾರೆ. ಅದಕ್ಕೆ ಹಿಂದೆ ಒಂದು ಕುರಿ ಕತೆ ಹೇಳಿದ್ದೀನಿ, ಹುಲಿ ಕತೆ ಹೇಳಿದ್ದೀನಿ, ಹುಲಿ ಕತೆ ಹೇಳಿದ್ದೀನಿ, ಕುರಿ ಕತೆ ಹೇಳಿದ್ದೀನಿ. ಕುರಿಗಳೆಲ್ಲ ಬಂದು ಹುಲಿ ಮರಿ ಸೇರ್ಕೊಳ್ಳುತ್ತಲ್ಲ. ಸಾಧನೆಯ ಮಾರ್ಗ ಯಾವುದಯ್ಯ? ಸಾಧನೆಯ ಮಾರ್ಗ ಯಾವುದು? ಅಲ್ಲೊಂದು ವಿಡಿಯೋ ಹಾಕಿದ್ದೀನಿ, ಸಾಧನೆಯ ಮಾರ್ಗ ಯಾವುದು ಅಂತ. ಅದು ಕೊನೆಯ ತನಕ ನೋಡಿ, ನೀವು ನಿಮ್ಮ ನೀವು ಎಲ್ಲಿಂದ ಬಂದಿದ್ದೀರ ಅನ್ನೋದು ಅರ್ಥ ಆಗುತ್ತೆ. ಅದರಲ್ಲಿ ಭಾಳ ಸೂಕ್ಷ್ಮ ಹಾಕಿದ್ದೀನಿ. ಒಂದು ತ್ರಿಶ್ ತ್ರಿಶೂಲ ಇರುತ್ತೆ, ಹಿಮಾಲಯ ಪರ್ವತ ಇರುತ್ತೆ, ತ್ರಿಶೂಲ ಇರುತ್ತೆ. ಆ ಸಾಧನೆಯ ಮಾರ್ಗ ಯಾವುದು ಅಂತ ಸ್ವಲ್ಪ ಹಿಂದೆ ಹೋಗಿ ವಿಡಿಯೋಗಳು, ಒಂದು ಹತ್ತು ವಿಡಿಯೋಗಳು ಹೋಗಿ ಸಿಕ್ಬಿಡುತ್ತೆ. ಒಂದು ಹತ್ತು ವಿಡಿಯೋಗಳು ಹಿಂದೆ ಹೋದರೆ ಸಿಕ್ಬಿಡುತ್ತೆ. ಅದು ನೋಡಿ ಆಮೇಲೆ ನಿಮಗೆ ಸ್ವಲ್ಪ ಅರ್ಥ ಆಗುತ್ತೆ. ಲಾಸ್ಟಲ್ಲಿ ಒಂದು ಕತೆ ಇದೆ, ನೀವು ಹೆಂಗೆ ಇಲ್ಲಿ ಮೂರ್ಖರಾಗಿದ್ರಿ, ಶತಮೂರ್ಖರಾಗಿದ್ರಿ ಅಲ್ಲದು ಅದ್ರಲ್ಲಿ ಗೊತ್ತಾಗುತ್ತೆ. ನೋಡ್ರಪ್ಪ, ನೀವು ಮೂರ್ಖರ ಶತಮೂರ್ಖರ ಗೊತ್ತಿಲ್ಲ, ನಾನು ಮೂರ್ಖನಾಗ್ಬಿಟ್ಟಿದ್ದೆ, ಶತಮೂರ್ಖನಾಗ್ಬಿಟ್ಟಿದ್ದೆ, ಗೊತ್ತಾಯ್ತಾ? ಈ ಜಗತ್ತೆಲ್ಲ ಸೃಷ್ಟಿ ಮಾಡ್ಕೊಳ್ಳೋದು ಲಾವೇ, ನಡೆಸೋದು ಲಾವೇ, ನಾಶ ಮಾಡ್ಕೊಳ್ಳೋದು ಲಾವೇ. ತುಂಬ ಆಶ್ಚರ್ಯ ಅಲ್ವಾ? ಹೌದ್ರಿ. ಇದೆಲ್ಲ ಬೇರೆ ಇಲ್ಲ ಸಬ್ಜೆಕ್ಟಲ್ಲಿ ಹೇಳ್ತೀನಿ, ಇವಾಗ ಜಾಸ್ತಿ ಆಗೈತೆ ಕತೆ. ಅದಕ್ಕೆ ಮೊದಲು ನಾವೇ ಜಗತ್ತಲ್ಲಿ ಸೃಷ್ಟಿ ಮಾಡ್ಕೊಬಿಟ್ಟು ನಾವೇ ಉತ್ತರ ಹುಡ್ಕೋಕೋದ್ರೆ ಹೆಂಗ್ರಿ? ಇಲ್ಲಿ ಯಾವುದೂ ಇರಲಿಲ್ಲ, ಕೋಳಿನೂ ಇರಲಿಲ್ಲ, ಮೊಟ್ಟೆನೂ ಇರಲಿಲ್ಲ, ಯಾವ ಗಿಡನೂ ಇರಲಿಲ್ಲ, ಯಾರು ಮನುಷ್ಯರೂ ಇರಲಿಲ್ಲ, ಪ್ರಾಣಿಗಳು ಇರಲಿಲ್ಲ, ನಾವು ಯಾರಿಂದನೂ ಹುಟ್ಟಿಲ್ಲ, ಅದು ಕೂಡ ತಿಳ್ಕೊಬಿಡಿ. ಆದರೆ ಎಲ್ಲವೂ ಹಂಗೆ ಗೊತ್ತಾಗುತ್ತೆ, ಹಂಗೆ ಗೊತ್ತಾಗುತ್ತೆ, ಹಂಗೆ ಗೊತ್ತಾಗುತ್ತೆ, ಹಿಂಗಿರೋದು ಗೊತ್ತಾಗುತ್ತೆ. ಇವಾಗ ಜಗತ್ತು ನೀವು ಏನು ನೋಡ್ತಾ ಇದ್ರಿ ಹಂಗಿರೋ ಥರ ಗೊತ್ತಾಗುತ್ತೆ. ನಿಮ್ಮನ್ನು ಬಕ್ರಾ ಮಾಡಿಬಿಟ್ಟಿದೆ, ಬಕ್ರಾ ಆಗೋಗಿದ್ರ ನೀವು. ನೀವು ಎಣೆದ ಜೇಡರ ಬಲೆಯಲ್ಲಿ, ನೀವೇ ಎಣ್ದಿರೋ ಜೇಡರ ಬಲೆ ಇದು. ಆ ಜೇಡರ ಬಲೆಯಲ್ಲಿ ನೀವೇ ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ದೀರ. ಅರ್ಥ ಆಗಿಲ್ಲ? ನೀವೆಷ್ಟೋ ಸಾರಿ ಅನ್ಕೊತೀವ, ಅಯ್ಯೋ ಏನೋ ಮಾಡೋಕ್ಕೋ ಏನೋ ಆಗೋಯ್ತು, ಅಯ್ಯೋ ಏನೋ ಮಾಡೋಕ್ಕೋ ಏನೋ ಆಗೋಯ್ತು, ಅಯ್ಯೋ ನಾನು ನಾನು ಏನೋ ಮಾಡೋಕ್ಕೋಗಿ ಸಿಕ್ಕಾಕೊಬಿಟ್ಟೆ, ನಾನೇನೋ ಮಾಡೋಕ್ಕೋಗಿ ತಗಲಾಕೊಬಿಟ್ಟೆ ಅಂತ ಅಂತೀರಲ್ಲ, ಅದು ಹೆಂಗೆ ಅಂದರೆ ನಿಮ್ಮ ಅಜ್ಞಾನದಿಂದ, ಚಿಕ್ಕ ಹುಡುಗರಿಂದ ಹಂಗೇನೆ.
ಮೊದಲು ಏನೋ ಒಂದು ಗೊತ್ತಿರಲ್ಲ, ಆಮೇಲೆ ಎಲ್ಲ ಗೊತ್ತಾಗುತ್ತೆ. ಫಸ್ಟು ನಿಮಗೆ ಜಾಮೂನ್ ಅಂದರೆ ಏನೊಂದು ಗೊತ್ತಿತ್ತೇನ್ರಿ? ಜಿಲೇಬಿ ಅಂದರೆ ಏನಾರು ಗೊತ್ತಿತ್ತಂದರೆ ಗೊತ್ತಿಲ್ಲ, ಆಮೇಲೆ ಎಲ್ಲ ಗೊತ್ತಾಗುತ್ತೆ. ಯಾಕೆ? ಇದು ಸಪ್ರೇಟ್ ಒಂದು ವಿದ್ಯೆ ಇದೆ. ನಾವು ಹೆಂಗೆ ಜಗತ್ತನ್ನು ಸೃಷ್ಟಿ ಮಾಡ್ತೀವಿ, ಹೆಂಗೆ ನಡೆಸ್ತೀವಿ ಗೊತ್ತಾಯ್ತಾ? ಅದೆಲ್ಲ ವಿದ್ಯೆ, ಬ್ರಹ್ಮವಿದ್ಯೆ ಕಲಿಬೇಕು. ಮೊದಲು ಜ್ಞಾನ ಪಡ್ಕೋಬೇಕು. ಜ್ಞಾನ ಪಡ್ಕೊಂಡ್ರೆ ರಹಸ್ಯ ಗೊತ್ತಾಗುತ್ತೆ, ಆಮೇಲೆ ಸಿದ್ಧಿ ಆಗುತ್ತೆ. ಆಮೇಲೆ ನೀವೇ ಜಗತ್ತಲ್ಲಿ ನಡೆಸ್ಬೋದು, ನೀವೇ ಸೃಷ್ಟಿ ಮಾಡ್ಬೋದು. ಎಲ್ಲೆಲ್ಲಿ ಬೇಕಾದ್ರೂ ಸೃಷ್ಟಿ ಮಾಡ್ಕೋಬೋದು, ಎಲ್ಲೆಲ್ಲಿ ಬೇಕಾದ್ರೂ ನಡೆಸ್ಬೋದು, ನೀವೇ ನಾಶ ಮಾಡ್ಬೋದು. ನೋಡ್ರಿ, ನನಗೆ ಗೊತ್ತಿರಾಗೆ ನಾನು ಕಲ್ತಿದ್ದೀನಿ, ಸ್ವಲ್ಪ ವಿದ್ಯೆ ಕಲ್ತಿದ್ದೀನಿ, ಅದರಲ್ಲಿ ಇದ್ದೀನಿ, ಅದರಲ್ಲಿ ಅನುಭವಿಸ್ತಾ ಇದ್ದೀನಿ. ನನ್ನ ಅನುಭವ ನಾನು ನಿಮ್ಗೆ ಹೇಳಿದಿಲ್ಲ ಇವ್ರೆ, ನಾನೆಲ್ಲ ಹೇಳ್ಕೊಳಕ್ಕೆ ಹೋಗಲ್ಲ. ಇಲ್ಲಿ ಕಲಿಯೋರು ಕಲಿಯೋರು ಇದ್ರಲ್ಲಿ ಅಲ್ಲಿ ಎಷ್ಟು ಬೇಕಾದ್ರೂ ಕಲಿಸ್ತೀನಿ, ಸಾಧ್ಯವಾದಷ್ಟು. ನಾನು ಏನು ಕಲ್ತಿದ್ದೀನಿ ಅದರಲ್ಲಿ ಒಂದು ಐದು ಭಾಗಾರು ಕಲಿಸ್ತೀನಿ ಕಲಿಯೋರಿದ್ರೆ. ಸರಿಲ್ಲ? ನನ್ನ ಅಭಿಪ್ರಾಯ ಹೇಳಿದ್ದೀನಿ. ಕೋಳಿಲೂ ಅಲ್ಲ, ಮೊಟ್ಟೆಲೂ ಅಲ್ಲ, ಬೀಜಲಲ್ಲ, ಮರರಲ್ಲ, ಈ ಜಗತ್ತು ಅಲ್ಲ, ಫೈನಲ ನಿಮ್ಮ ಅಪ್ಪ ಅಮ್ಮನೂ ಅಲ್ಲ ರೀ, ನೀವೇ ಫಸ್ಟು. ಆಮೇಲೆ ಲಬ್ಬರು ಯಾರು ಸೃಷ್ಟಿ ಮಾಡಿದ್ರು, ಇಲ್ಲ ನಾವಾಗೆ ಸೃಷ್ಟಿ ಆಗಿರ್ತೀವಿ, ಇಲ್ಲ ನಮ್ಮಲ್ಲಿ ಬೇರೆಯವ್ರು ಸೃಷ್ಟಿ ಮಾಡಿರ್ತಾರೆ, ಅದು ಆಮೇಲೆ ಉತ್ತರ ಕಡೆ ಹೇಳೋಣ. ಫಸ್ಟು ನೀವೇ. ಓಕೆಲ್ಲ? ಉತ್ತರ ಸಿಕ್ತಾ? ನನ್ನ ಅಭಿಪ್ರಾಯ. ಓಕೆ, ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಎಲ್ಲೆಲ್ಲ ಕಾಮೆಂಟ್ ಬಾಕ್ಸಲ್ಲಿ ಈಗ ಇದ್ರ ಬಗ್ಗೆ ಬರೀಬೇಕಂದ್ರೆ ಬರೀರಿ, ಯಾವಾಗೂ ಡೌಟ್ ಇದ್ರಲ್ಲಿ ನಿಮಗೆ. ಯಾವುದಕ್ಕೂ ಅರ್ಜೆಂಟಾಗಿ ಗುರುಗಳ ಮಾತಿಗೆ ಬೆಲೆ ಕೊಡಿ, ಸಾಧನೆ ಮಾಡಿರೋ ಗುರುಗಳ ಮಾತಿಗೆ ಬೆಲೆ ಕೊಡಿ, ಅವಾಗೆ ಒಳ್ಳೆಯದಾಗುತ್ತೆ. ಅದೇ ಅಲ್ಲಿ ಪುಸ್ತಕಗಳು, ಅದೇ ಎಲ್ಲೆಲ್ಲೋ ಪುಸ್ತಕಗಳು ಯಾರ್ಯಾರೋ ಬರ್ದಿರೋದು ಓದಿದ್ರೆ ಉತ್ತರ ಸಿಗಲ್ಲ. ಯಾರ್ಯಾರೋ ಹೇಳಿದ್ದ ಯೂಟ್ಯೂಬ್ನಲ್ಲಿ ಲೈವ್ಗಳಲ್ಲಿ ಕೂತ್ಕೊಂಡು ಹೇಳಿದ್ರಲ್ಲಿ ಉತ್ತರ ಸಿಗಲ್ಲ. ಯಾರು ನಿಜವಾಗ್ಲೂ ಯೋಗಿಗಳು ಸಾಧನೆ ಮಾಡಿರ್ತಾರೆ ಕಷ್ಟಪಟ್ಟು ಏಕಾಂತವಾಗಿ ಏಕಾಂಗಿಯಾಗಿ ಇದ್ಕೊಂಡು ಎಷ್ಟೋ ವರ್ಷಗಳ ಕಾಲ, ಹತ್ತು ಇಪ್ಪತ್ತು ಮೂವತ್ತು ವರ್ಷಗಳ ಕಾಲ ಕಷ್ಟಪಟ್ಟು ಸಾಧನೆ ಮಾಡಿರ್ತಾರೆ, ತಪಸ್ಸು ಸಾಧನೆ ಮಾಡಿರ್ತಾರೆ, ಅವ್ರಿಗೆ ಮಾತ್ರ ಈ ಜ್ಞಾನ ಬರುತ್ತೆ, ಬ್ರಹ್ಮಜ್ಞಾನ. ಎಲ್ಲರಿಗೂ ಬರಲ್ಲ ಇವರೇ, ಅರ್ಥ ಮಾಡ್ಕೊಳ್ಳಿ. ನಾನು ನಿಮಗೆಲ್ಲ ದೊಡ್ಡ ದೊಡ್ಡದಾಗಿ ಹೇಳಿದ್ದೀನಿ. ಬ್ರಹ್ಮ ಬ್ರಹ್ಮಜ್ಞಾನನ ಎಲ್ಲಂದ್ರಲ್ಲಿ ಪಬ್ಲಿಕ್ನಲ್ಲಿ ಪ್ರದರ್ಶನಕ್ಕೆ ಇಡಬಾರ್ದು. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ಇದು Vedhantha Panchikarana. ನಾನು ನಿಮಗೆ ಕಲಿಸ್ಕೊಡ್ತೀನಿ, ಕಲಿಯೋರಿದ್ರೆ ಸಾಕಷ್ಟು ಸಿದ್ಧಿಗಳು, ಶಕ್ತಿಗಳು, ಅಮರತ್ವವನ್ನೇ ಕಲಿಸ್ಕೊಡ್ತೀನಿ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಅಮರತ್ವವನ್ನೇ ಕಲಿಸ್ಕೊಡ್ತೀನಿ. ಶಾಶ್ವತವಾಗಿ ಅಲ್ಲಿ ಬದುಕ್ಬೋದು. ಈ ನಿಮಗೆ ಇಷ್ಟ ಇದ್ದರೆ ಇದೇ ಶರೀರದಲ್ಲಿರ್ಬೋದು, ಬೇಡ ಅಂದರೆ ಈ ಶರೀರ ಬಿಟ್ಟು ಬೇರೆ ಶರೀರಕ್ಕೆ ಟ್ರಾನ್ಸ್ಫರ್ ಆಗ್ಬೋದು. ಅದು ಬೇಡ ಅಂದರೆ ಯಾವುದೋ ಒಂದು ಲೋಕವೆಲ್ಲ ನೀವೇ ಸೃಷ್ಟಿ ಮಾಡ್ಕೋಬೋದು. ಇಲ್ಲಿ ಯಾರೋ ಸೃಷ್ಟಿ ಮಾಡಿಕೊಡ್ಬೇಕಾಗಿಲ್ಲ. ಇದು ನನ್ನ ಅಭಿಪ್ರಾಯ, ನನ್ನ ಅನುಭವ. ನಾನು ನಿಮಗೆ ಐದು ಪರ್ಸೆಂಟ್ ಆದರೂ ಕಲಿಸ್ಕೊಡ್ತೀನಿ ನಾನು ಹೇಳಿದ್ರಲ್ಲಿ. ನಾನು ಬುರುಡೆಲೇ ಬಿಟ್ಟಿದ್ದೆಲ್ಲ ತಿಳ್ಕೊಬಿಡಿ, ಸುಳ್ಳೇ ಹೇಳಿದೆಲ್ಲ ತಿಳ್ಕೊಬಿಡಿ. ಆದರೆ ಕನಿಷ್ಠ ಐದು ಭಾಗ ಆದರೂ ಬೇಡ ರೀ, ಎರಡು ಭಾಗ, ನೂರಕ್ಕೆ ಎರಡು ಭಾಗ ಆದರೂ ನಿಜ ಹೇಳಿರ್ತೀರ ಅಂತ ತಿಳ್ಕೊಳ್ಳಿ, ಅದಕ್ಕೆ ರೆಸ್ಪೆಕ್ಟ್ ಕೊಡಿ.
ಇರೋ ಆಯುಸ್ಸೆಲ್ಲ ಕಳ್ಕೊಬೇಡಿ, ಅಲ್ಲಿ ಇಲ್ಲಿ ಸುತ್ತಿ ಅದು ಇದು ಓದಿ ಟೈಮ್ ವೇಸ್ಟ್ ಮಾಡಿಕೊಂಡು. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರೆ ನಿಮಗೆ ಅರ್ಥ ಆಗಿರುತ್ತೆ. ಅದಕ್ಕೆ ಸ್ಟಾರ್ಟಿಂಗಲ್ಲಿ ಯಾವುದು ಸತ್ಯ ಹೇಳಲ್ಲ, ಲಾಸ್ಟಲ್ಲೇ ಸತ್ಯ ಹೇಳ್ತಿಲ್ಲ. ಯಾಕಂದರೆ ಸ್ಟಾರ್ಟಿಂಗಲ್ಲಿ ಅಂಥ ಇಂಥವ್ರು ನೋಡ್ತಾರೆ, ಯಾರು ಬೇಕಾದ್ರೂ ನೋಡ್ತಾರೆ, ಅವ್ರ ತಲೆಗಳಲ್ಲಿ ಏನಿರಲ್ಲ, ಆಗ ನೋಡ್ಬಿಟ್ಟು ಆಗ ಹೊರ್ಟೋಗ್ತಿರ್ತಾರೆ, ಆಗ ನೋಡ್ಬಿಟ್ಟು ಹೊರ್ಟೋಗ್ತಿರ್ತಾರೆ. ಅವ್ರಿಗೇನು ಅರ್ಥ ಆಗಲ್ಲ, ಅವ್ರಿಗೆ ಅರ್ಥ ಆಗಲೂಬಾರ್ದು. ಯಾಕಂದರೆ ಅವ್ರ ಮೈಂಡ್ಗಳಲ್ಲಿ ಏನಿರಲ್ಲ ಅಂಥವ್ರಿಗೆಲ್ಲ ಬ್ರಹ್ಮಜ್ಞಾನ ಅರ್ಥ ಆಗಬಾರ್ದು, Vedhantha Panchikarana ಅರ್ಥ ಆಗಬಾರ್ದು. ನಾನೇ ಹೇಳ್ತೀನಿ, ಯೂಸ್ಲೆಸ್ ಅವರು. ಒಂದು ವೇಳೆ ಅವ್ರು ತಿಳ್ಕೊಬಿಟ್ಟು ಹೋಗಿ ಅದೆಲ್ಲ ಬೇರೆ ಥರ ಬೇರೆಯವ್ರಿಗೆ ಹೇಳ್ಕೊಂಡು ಇಲ್ಲೆಲ್ಲೆಲ್ಲೋ ಕೆಟ್ಟದಕ್ಕೆ ಯೂಸ್ ಮಾಡ್ಕೊಳ್ತಾರೆ, ಮಿಸ್ಯೂಸ್ ಮಾಡ್ಕೊಳ್ತಾರೆ ಬ್ರಹ್ಮಜ್ಞಾನ. ಇಲ್ಲಿವರೆಗೂ ನೀವು ಕೂತಿದ್ದೀರ ಅಂದ್ರೆ ನಿಮಗೆ ಆಸಕ್ತಿ ಇದೆ ಕೇಳೋಕ್ಕೆ ಅಂತ ಅರ್ಥ ಆಯಿತು. ಆದಷ್ಟು ಕಲೀರಿ ನೆಕ್ಸ್ಟು, ಸರಿಲ್ಲ? ಫಾಲೋ ಮಾಡಿ. ಓಕೆ, ಹೇಳೋದು ಕೇಳಿಸ್ಕೊಡ್ರ. ಅದಕ್ಕೆ ಅಲ್ಲಿ ಎಲ್ಲ ಪ್ರೋಗ್ರಾಮ್ಗಳು ಅರ್ಧ ಅರ್ಧ ಅವರ್ ಇರುತ್ತೆ, ಬೇ ಕೇವಲ ಐದು ನಿಮಿಷ ಹತ್ತು ನಿಮಿಷ ಇರೋದಿಲ್ಲ. ಅರ್ಧ ಅರ್ಧ ಅವರ್ ಯಾಕಿರುತ್ತೆ ಹೇಳಿ? ಯಾರಿಗೆ ಪೇಷನ್ಸ್ ಇರುತ್ತೆ, ಗುರುಗಳು ಹೇಳ್ತಾರೆ ಎಲ್ಲ ಭಯ ಭಕ್ತಿ ಇರುತ್ತೆ, ಅವ್ರು ಕೂತೇ ಕೂತ್ತಾರೆ, ಅರ್ಧ ಗಂಟೆ ನೋಡೇ ನೋಡ್ತಾರೆ. ಯಾಕಂದರೆ ಅವ್ರಿಗೆ ಭಯ ಭಕ್ತಿ ಇರುತ್ತೆ, ಗುರುಗಳೆಲ್ಲ ರೆಸ್ಪೆಕ್ಟ್ ಇರುತ್ತಲ್ವ, ಅವ್ರಿಗೆ ಹತ್ತುತ್ತಾರೆ ವಿದ್ಯೆ ಅಂತ ಅವ್ರು ಕಲೀಲಿ, ಅವ್ರು ಒಳ್ಳೆಯವರಾಗಿರ್ತಾರೆ, ಕಲೀಲಿ. ನಾನು ಜ್ಞಾನ ಕೊಡ್ತೀನಿ, ಅದರಲ್ಲೂ ಯೂಟ್ಯೂಬಲ್ಲಿ ಕೇವಲ ಸುಬ್ಬ ಸ್ವಲ್ಪಲೇ ಕೊಡ್ತಾಯಿದ್ದೀನಿ, ಜಾಸ್ತಿ ಕೊಡ್ತಾಯಿಲ್ಲ. ಕಲಿಬೇಕನ್ಸಿದ್ರೆ ನನಗೆ ಕಾಲ್ ಮಾಡಿ ತಿಳ್ಕೊಳ್ಳಿ. ಅಷ್ಟೇ ಅಲ್ಲ, ಸಾಕಷ್ಟು ಸಿದ್ಧಿಗಳು, ಇಂದ್ರಜಾಲ, ಮಹೇಂದ್ರಜಾಲ, ಯಕ್ಷಿಣಿ ವಿದ್ಯೆಗಳು, ಮಂತ್ರಗಳು, ಮಂತ್ರಗಳ ಶಕ್ತಿ, ನಾನಾ ರೀತಿಯ ಏನು ಬೇಕಾದ್ರೂ ನೀವು ಮಾಡ್ಬೋದು. ಅಂಥ ವಿದ್ಯೆಗಳಲ್ಲಿ ಹೇಳ್ಕೊಡ್ತೀನಿ. ಅರ್ಥ ಆಯ್ತಾ? ಅಲ್ಲ ಗೊತ್ತಿರೋದು ಟೂ ಪರ್ಸೆಂಟ್ ಆದರೂ ಹೇಳ್ಕೊಡ್ತೀನಿ, ಗೊತ್ತಾಯ್ತಾ? ಒಳ್ಳೇದಾಗಲಿ ಇವ್ರೆ, ನಿಮಗೆ ಒಳ್ಳೇದಾಗಲಿ. ನಿಮ್ಮಲ್ಲಿ ಯಾರು ಲವ್ವಿದ್ದಾರೆ ಒಳ್ಳೆಯವರು, ಅವರೆಲ್ಲರೂ ಒಳ್ಳೇದಾಗಲಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಹಾಕೋದು ಮರಿಬೇಡಿ, ಮರ್ತೋಗ್ಬಿಡ್ತೀರ ನೀವು, ನೋಡ್ತೀರಾ ಮರ್ತೋಗ್ಬಿಟ್ಟು ಹೋಗ್ತಾ ಇರ್ತೀರ ಲಾಸ್ಟಲ್ಲಿ. ದಯವಿಟ್ಟು ಲೈಕ್ ಮಾಡಿ, ಮರಿಬೇಡಿ. ಯಾಕಂದರೆ ನನಗೊಂದು ನಂಬಿಕೆ, ನಾನು ಹೇಳೋ ಜ್ಞಾನ ಎಲ್ಲ ನೋಡ್ತಾ ಇದ್ದಾರೆ, ಪ್ರೋತ್ಸಾಹ ಕೊಡ್ತಿದ್ದಾರೆ, ಇಲ್ಲೂ ಮಾಡೋಣ ಇಲ್ಲೂ ಮಾಡೋಣ ಅನ್ನೋ ಆಸಕ್ತಿ ನನಗೆ ಬರುತ್ತೆ. ಅದಕ್ಕೆ ಲೈಕ್ ಮಾಡಿ, ಮರಿಬೇಡಿ. ಎಲ್ಲಾದರೂ ನೀವು ಅಭಿಪ್ರಾಯಗಳಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ಬರೀ. ಹಾಗೆ ದಾನ ಧರ್ಮ ಮಾಡಿ, ಹತ್ತಿರದಲ್ಲಿರೋ ಗುರುಗಳು, ನಿಮ್ಮ ಹತ್ರ ಇರ್ತಲ್ಲ ಸುತ್ತಮುತ್ತ ಗುರುಗಳು ಒಳ್ಳೆಯವರು, ಅವ್ರಿಗೆ ದಾನ ಧರ್ಮ ಮಾಡಿ. ಒಳ್ಳೆಯವ್ರು ಯಾರೂ ಸಿಕ್ಕಿಲ್ಲ ಅಂದರೆ ಗೂಗಲ್ ಪೇ, ಫೋನ್ಪೇ ಎಲ್ಲ ಇರುತ್ತೆ. ನಮ್ಮಂಥ ಗುರುಗಳು ದೂರ ಇರ್ತಾರೆ, ಅವ್ರಿಗೆ ಒಂದು ರೂಪಾಯಿ ಎರಡು ರೂಪಾಯಿ ಹಿಂಗೆ ದಾನ ಮಾಡಿ, ಅದೇ ನಿಮ್ಮಲ್ಲಿ ಕಾಪಾಡುತ್ತೆ ಪುಣ್ಯಶಕ್ತಿ. ಓಕೆಲ್ಲ, ಒಳ್ಳೆಯದಾಗಲಿ ನಿಮಗೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.